ಸ್ನೇಹಿತರೆ, ನಾವು ಈ ದಿನ ಭೇಟಿ ನೀಡಲಿರುವ ಕ್ಷೇತ್ರ ಶ್ರೀ ದಶರಥ ರಾಮೇಶ್ವರ ದೊಡ್ಡ ವಜ್ರ. ಇದು ಹೊಸದುರ್ಗ ಉಳಿಯಾರು ರಸ್ತೆ ಮಾರ್ಗವಾಗಿ ಬರುವಾಗ ಗುಡ್ಡದ ನೇರಳೆಕೆರೆ ಅನ್ನೋ ಒಂದು ಊರಿನ ಹತ್ತಿರ ಬರುತ್ತೆ. ಅದು ಇಲ್ಲ ಅಂದರೆ ನೀವು ಉಳಿಯಾರಿಂದ ಹಿರಿಯೂರಿಗೆ ಹೋಗುವಾಗ ಚಾಮರಾಜನಗರ ಜೇವರ್ಗಿ ರಸ್ತೆಯಲ್ಲಿ ಚಿಕ್ಕಬೇಲದ ಕೆರೆ ಗೇಟ್ ಅಂತ ಬರುತ್ತೆ. ಅಲ್ಲಿಂದ ಎಡಭಾಗಕ್ಕೆ ಬಂದರೆ ಅಲ್ಲಿಂದ ಕೂಡ ಶ್ರೀ ದಶರಥ ರಾಮೇಶ್ವರ ದೊಡ್ಡ ವಜ್ರಕ್ಕೆ ಬರ್ಬೋದು. ವಜ್ರ ಅಂದರೆ ಏನಂದರೆ ಇಲ್ಲಿ ಬಂಡೆ, ದೊಡ್ಡ ಬಂಡೆಗಳನ್ನು ವಜ್ರ ಅಂತ ಕರೀತಾರೆ. ಇಲ್ಲಿ ಹಾಲು ರಾಮೇಶ್ವರ ವಜ್ರ, ದಶರಥ ರಾಮೇಶ್ವರ ವಜ್ರ ಮತ್ತು ವಜ್ರ ಅಂತ ಹೇಳ್ಬಿಟ್ಟು ಕೆಲವು ದೇವಾಲಯಗಳು ಇರ್ತಕ್ಕಂಥ ಸ್ಥಳಗಳನ್ನು ಹೊಸದುರ್ಗ ತಾಲೂಕಿನಲ್ಲಿ ನಾವು ನೋಡ್ಬೋದು. ಹಾಗೆ ಇಲ್ಲಿಗೆ ಹೋಗ್ತಾ ಹೋಗ್ತಾ ಪ್ರಕೃತಿ ಸೌಂದರ್ಯ ತುಂಬ ಚೆನ್ನಾಗಿ. ನಾವು ರಾಮಾಯಣದ ಕಾಲದಲ್ಲಿ ಒಂದು ಕಥೆಯನ್ನು ಕೇಳಿದ್ದೇವೆ. ಅದು ಶ್ರವಣಕುಮಾರ ಅವನ ಪಿತೃಭಕ್ತಿಯನ್ನು ನಾವು ತಿಳ್ಕೊಂಡಿದ್ದೀವಿ. ಶ್ರವಣಕುಮಾರ ತನ್ನ ಕುರುಡು ತಂದೆ ತಾಯಿಗಳನ್ನು ತೀರ್ಥಯಾತ್ರೆ ಮಾಡಿಸ್ಲಿಕ್ಕಾಗಿ ನೀರು ಬರುವ ಅಡ್ಡೆಯಲ್ಲಿ ಅವರನ್ನು ಕುಳ್ಳಿರಿಸಿಕೊಂಡು ತೀರ್ಥಕ್ಷೇತ್ರಗಳ ಯಾತ್ರೆಯನ್ನು ಮಾಡಿಸ್ತಾ ಮಾಡಿಸ್ತಾ ಅವನು ಇಲ್ಲಿ ದಶರಥ ರಾಮೇಶ್ವರ ಅಂತ ಏನು ಈಗ ಕರಿತೀವಿ ಆ ಭಾಗಕ್ಕೆ ಬರ್ತಾನೆ. ಅಲ್ಲಿ ತುಂಬ ಕಾಡು ಇದ್ದಿದ್ದರಿಂದ ಮತ್ತು ಬೇಸಿಗೆ ಬಿಸಿಲಿದ್ದಿದ್ದರಿಂದ ತಂದೆ ತಾಯಿಗಳಿಗೆ ಬಾಯಾರಿಕೆ ಆದಾಗ ಅವರು ನೀರನ್ನು ತರಲಿಕ್ಕೆ ಕೇಳ್ತಾರೆ. ಹಾಗೆ ಅವನು ನೀರನ್ನ ತರಲಿಕ್ಕೆ ಬಿಂದಿಗೆಯನ್ನು ತೆಗೆದುಕೊಂಡು ಹೋಗ್ತಾನೆ. ಅಲ್ಲೇ ಪಕ್ಕದ ಕೊಳದಲ್ಲಿ ನೀರನ್ನು ಮಗೀತಾ ಇರುವಾಗ ಅದರಿಂದ ಬಂದ ಜುಳು ಜುಳು ಶಬ್ದಕ್ಕೆ ಶಬ್ದವೇದಿ ವಿದ್ಯೆಯನ್ನು ಅರಿತಂತಹ ದಶರಥ ಬಾಣವನ್ನು ಬಿಟ್ಟಾಗ ಅದು ಈ ಶ್ರವಣಕುಮಾರನಿಗೆ ನಾಟಿ ಅವನು ಸತ್ತೋಗ್ತಾನೆ. ಆ ಕ್ಷೇತ್ರ ಇದೇ ಆಗಿರ್ತದೆ. ಈಗ ನಾವು ಬಂದಿರತಕ್ಕಂಥದ್ದು ಶ್ರೀ ದಶರಥ ರಾಮೇಶ್ವರ ದೊಡ್ಡ ವಜ್ರ ಅನ್ನೋ ಒಂದು ಸ್ಥಳಕ್ಕೆ. ಈ ಸ್ಥಳದಲ್ಲಿ ಮೊದಲಿಗೆ ನಮಗೆ ಮೂಲ ಸೌಕರ್ಯಗಳೆಲ್ಲ ಇದೆ. ಇಲ್ಲಿ ತುಂಬ ಅಚ್ಚುಕಟ್ಟಾಗಿ ಬೆಟ್ಟಗಳ ಮಧ್ಯೆ ಇದನ್ನು ನಿರ್ಮಾಣ ಮಾಡಲಾಗಿದೆ. ಹಿಂದೆ 10 ವರ್ಷಗಳ ಹಿಂದೆ ಇದೆಲ್ಲ ಏನೂ ಇರಲಿಲ್ಲ. ಇಲ್ಲಿ ಮೊದಲಿಗೆ ನಮಗೆ ಸಿಗ್ತಕ್ಕಂಥದ್ದು ಶ್ರವಣನ ಗುಡಿ. ಈ ಗುಡಿಯಲ್ಲಿ ಒಂದು ಪ್ರತಿಮೆಯನ್ನು ಮಾಡಿದ್ದಾರೆ ನೋಡಿ. ಶ್ರವಣಕುಮಾರ ತನ್ನ ತಂದೆ ತಾಯಿಗಳನ್ನು ಹೇಗೆ ಅಡ್ಡೆಯಲ್ಲಿ ಕುಳ್ಳಿರಿಸಿಕೊಂಡು ಹೋಗ್ತಾ ಇರೋದನ್ನು ನಾವಿಲ್ಲಿ ನೋಡ್ಬೋದು. ಅದಕ್ಕೆ ಸಂಬಂಧಪಟ್ಟ ಕಥೆಯನ್ನು ಕೂಡ ಇಲ್ಲಿ ಬರೆದಿದ್ದಾರೆ. ಇದು ಚೆನ್ನಾಗಿದೆ. ಇಲ್ಲಿಂದ ಮುಂದೆ ನಾವು ನಡೀತಾ ಬಂದಂತೆ ಸುಮಾರು ಒಂದು 20-30 ಮೆಟ್ಟಿಲುಗಳಷ್ಟೇ ಇಲ್ಲಿ ನಮಗೆ ಸಿಗ್ತವೆ. ನೋಡಿ, ಇದೇ ವೀರಭದ್ರ ಸ್ವಾಮಿ ಗುಡಿ. ಇದರಲ್ಲಿ ವೀರಭದ್ರ ಸ್ವಾಮಿಯ ಒಂದು ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ಇಲ್ಲಿ ಪೂಜೆ ಕೂಡ ನಡೆಯುತ್ತೆ.
ಇದರ ಎದುರು ಭಾಗದಲ್ಲಿ ಕಲ್ಯಾಣಿಯ ರೀತಿಯಲ್ಲಿ ನೀರು ಹರಿಲಿಕ್ಕೆ ಜಾಗ ಇದೆ. ಮಳೆಗಾಲದಲ್ಲಿ ನೀರು ಹೆಚ್ಚಾಗಿರುತ್ತೆ, ಹಾಗೆಯೇ ಬೇಸಿಗೆ ಕಾಲದಲ್ಲಿ ನೀರು ಕಡಿಮೆ ಇರುತ್ತೆ. ಬಟ್ ಯಾವತ್ತೂ ಇಂಗಿ ಹೋಗಿಲ್ಲ. ಇಲ್ಲಿ ಕಾಣಿಸ್ತಕ್ಕಂಥ ದೊಡ್ಡ ಮರದ ಪಕ್ಕದಲ್ಲಿ ಈ ಕೊಳ ಕಾಣಿಸ್ತದೆ. ಇದರಲ್ಲಿ ಶ್ರವಣಕುಮಾರ ನೀರನ್ನು ತೆಗೆದುಕೊಂಡಿದ್ದ ಅಂತ ಪ್ರತೀತಿ ಇದೆ. ಈ ದೊಡ್ಡ ಮರದ ಎರಡು ಭಾಗದ ಮಧ್ಯದಿಂದ ನಾವು ಪ್ರವೇಶ ಮಾಡ್ತೀವಿ. ಎರಡು ಕಡೆ ಶಿವಗಣಗಳ ಪ್ರತಿಮೆ ಇದೆ. ಹಾಗೆ ಒಂದು 15 ಮೆಟ್ಟಿಲುಗಳಿವೆ. ಈ ಮೆಟ್ಟಿಲುಗಳನ್ನು ಏರುವುದಕ್ಕಿಂತ ಮುಂಚೆ ನಾವು ಶ್ರವಣನ ಈ ಕೊಳದಲ್ಲಿ ನೀರನ್ನು ಮುಟ್ಬೋದು. ಇದು ಹೆಚ್ಚು ದಿನ ನಿಂತಿರೋದ್ರಿಂದ ಹಸಿರು ಬಣ್ಣಕ್ಕೆ ಬಂದಿರುತ್ತೆ, ಆದರೆ ಶುದ್ಧವಾದ ನೀರಾಗಿದೆ. ಬೆಟ್ಟದಿಂದ ಹರಿದು ಬಂದ ಮಳೆಯ ನೀರು ಇಲ್ಲಿ ಶೇಖರ ಆಗಿರೋದನ್ನು ನಾವು ಕಾಣ್ಬೋದು. ಇದೊಂದು ಅತ್ಯಂತ ಪುರಾತನ ಹಳೆಯ ಮರ ಅಲ್ಲಿದೆ. ಹಾಗೆ ಮೆಟ್ಟಿಲುಗಳನ್ನು ಏರ್ತಾ ನಾವು ಮರದ ಎರಡು ಭಾಗ ಆಗಿದೆ, ಅದರ ಮಧ್ಯದಿಂದ ಪ್ರವೇಶ ಮಾಡೋಣ. ಇಲ್ಲಿ ಒಳಭಾಗದಲ್ಲಿ ಚಿಕ್ಕ ಗುಡಿಯನ್ನು ಕಟ್ಟಲಾಗಿದೆ. ಅದರಲ್ಲಿ ಒಂದು ಈಶ್ವರ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದೇ ದಶರಥ ರಾಮೇಶ್ವರ. ಈ ಗುಡಿಯಲ್ಲಿ ಭಕ್ತರ ಸಂಖ್ಯೆ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಅತ್ಯಂತ ಸುಂದರವಾಗಿದೆ ಮತ್ತು ಒಳಭಾಗದಲ್ಲಿ ಗುಹೆಯ ರೀತಿಯಲ್ಲಿದೆ. ಪ್ರದಕ್ಷಿಣಾಕಾರ ಕೂಡ ಮಾಡ್ಬೋದು. ಇದರ ಕೆಳಗೆ ದೇವಾಲಯದ ಮುಂದೆ ಮತ್ತೆ ಇದನ್ನು ನೋಡ್ಬೋದು. ಮೇಲಿನಿಂದ ಬಿದ್ದ ನೀರು ಇಲ್ಲಿ ಶೇಖರವಾಗ್ತದೆ ಮತ್ತು ಮುಂದೆ ಹರಿಯುತ್ತದೆ. ಇಲ್ಲಿಯೇ ಶ್ರವಣಕುಮಾರನ ಕತೆ ನಮಗೆ ನಡೆದದ್ದು ಅಂತ ಸ್ಥಳದ ಐತಿಹ್ಯ ಕಂಡುಬರುತ್ತೆ. ಚಿಕ್ಕ ಪುಟ್ಟ ಗುಡಿಗಳನ್ನು ನಿರ್ಮಾಣ ಮಾಡಲಾಗಿದೆ. ಇತ್ತೀಚೆಗೆ ಇದು ಯಾತ್ರಾ ಸ್ಥಳವಾಗಿ ಪರಿವರ್ತನೆ ಆಗ್ತಾ ಇದೆ. ಈ ರೀತಿಯ ಪುರಾಣ ಇತಿಹಾಸ ಇರ್ತಕ್ಕಂಥ ಸ್ಥಳಗಳ ಜೀರ್ಣೋದ್ಧಾರ ಆಗಬೇಕಾಗಿದೆ. ಹೆಚ್ಚು ಹೆಚ್ಚು ಪ್ರವಾಸಿಗರು ಬಂದರೆ ಅದು ಸಾಧ್ಯ ಆಗ್ತದೆ. ಈ ಪ್ರವಾಸಿ ತಾಣ ಪ್ರಕೃತಿಯ ಮಡಿಲಲ್ಲಿರೋದು ನಮ್ಮ ಕಣ್ಮನ ಸೆಳೆಯುತ್ತೆ. ರಸ್ತೆ ಕೂಡ ಉತ್ತಮವಾಗಿದೆ. ಇಲ್ಲಿಗೆ ಒಮ್ಮೆ ಆದರೂ ಭೇಟಿ ನೀಡಿ. ಧನ್ಯವಾದಗಳು.